ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನಾಗ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ತೋರಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಭಾಳ ದಿನ ಆಗೈತಿ ವ್ಲಾಗ್ನಾಗ ಒಟ್ಟ ಸ್ಯಾರೀಸ್ ತೋರ್ಸಕ್ಕನ ಟೈಮ್ ಆಗವಲ್ದು. ಯಾಕಂತಂದ್ರೆ ಫಸ್ಟು ವಾಟ್ಸಪ್ ಗ್ರೂಪ್ನಾಗನ ಅಪ್ಡೇಟ್ ಕೊಟ್ಬಿಡ್ತೀನಿ ಸೀರೆ ನ್ಯೂ ಸ್ಟಾಕ್ ಬಂದ ಕೂಡಲೇ. ಸೊ ಅಲ್ಲೇ ಎಲ್ಲ ಖಾಲಿ ಆಗಿಬಿಡಕ್ಕಂತವ್ ನಮ್ಗೆ ವ್ಲಾಗ್ನ ಹಾಕಕ್ಕೂ ಆಗವಲ್ದು. ವ್ಲಾಗ್ನ ಹಾಕಕ್ಕೂ ಒಂದು ಎರಡು ದಿನ ಮೂರು ದಿನ ಲೇಟ್ ಆಗಿಬಿಡ್ತೈತಿ. ಸೊ ಹಾಗಾಗಿ ಸ್ಟಾಕ್ ಉಳ್ಕೊಳಂಗಿಲ್ಲ. ಸೊ ಇವತ್ತು ಈಗ ಒಂದು ಎರಡು ದಿನ ವ್ಲಾಗ್ ಗ್ಯಾಪ್ ಮಾಡಿರೋದ್ರಿಂದ ಈಗ ಎಡಿಟ್ ಮಾಡ್ತಿರೋಂತಹ ವಿಡಿಯೋ ಸೊ ನಾಳೆನೇ ನಿಮಗೆ ರೀಚ್ ಆಗುತ್ತಂತಂದು ಹೇಳ್ಬೋದು. ಬಟ್ ದೀಪಾವಳಿ ಹಬ್ಬದ ವ್ಲಾಗ್ ಆಗಿರ್ತೈತಿ ಇದು. ಸೊ ಅದ್ರ ಜೊತೆಗೇನೆ ನಾನು ಫಸ್ಟ್ ಸೀರೆ ಕಲೆಕ್ಷನ್ಸ್ನ ಅಪ್ಡೇಟ್ ಕೊಟ್ಬಿಟ್ಟು ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಈಗ ಪ್ರೆಸೆಂಟ್ ಇರೋವಂತಹ ಸ್ಯಾರಿ ಕಲೆಕ್ಷನ್ಸ್ನ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತಲ್ಲ, ಸೊ ಅದ್ರದ್ದು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಸೊ ಬೇಗ ಬುಕ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಆಲ್ರೆಡಿ ಇದ್ರೊಳಗೆ ಒಂದಷ್ಟು ಸೀರೆ ಸೋಲ್ಡ್ ಔಟ್ ಆಗ್ಯಾವು. ಸೊ ನಿಮ್ಗೆ ಯಾವ್ದು ಬೇಕೋ ನೋಡಿ ಹೇಳ್ರಿ. ಇದ್ರೆ ಇದೆ ಅಂತಂದು ಹೇಳ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತಂದು ಹೇಳ್ತೀನಿ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ nine four eight three six three one two three ನೈನ್ಗೆ. And friends, ಇನ್ನೊಂದೇನಂತಂದ್ರೆ ಯೂಟ್ಯೂಬ್ನಾಗ ಮತ್ತು ಇನ್ಸ್ಟಾಗ್ರಾಮ್ನಾಗ ಸೊ ಮೆಸೇಜ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ಸೊ ಅಲ್ಲಂತೂ ಕ್ವಿಕ್ಕಾಗಿ ರಿಪ್ಲೈ ಸಿಗಂಗಿಲ್ಲ ನಿಮ್ಗೆ. ಸೊ ನಿಮ್ಗೆ ಆದಷ್ಟು ಜಲ್ದಿ ಕ್ವಿಕ್ಕಾಗಿ ನಿಮ್ಗೆ ರಿಪ್ಲೈ ಸಿಗಬೇಕು ಅಂತಂದ್ರೆ ವಾಟ್ಸಪ್ಪಿಗೆ ಬಂದು ಮೆಸೇಜ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಬೇಗ ರಿಪ್ಲೈ ಸಿಗ್ತೈತಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮೆಸೇಜಸ್ ಬರ್ತಾವೆ ವಾಟ್ಸಪ್ನಾಗ. So WhatsApp, Instagram, YouTube, so Facebook ಇವು ಇಷ್ಟು ನನ್ಗೆ ಕಮೆಂಟ್ಸ್ ಎಲ್ಲ ರಿಪ್ಲೈ ಕೊಡೋಕ್ಕಾಗವಲ್ದು. ಸೊ ಹಾಗಾಗಿ ಆದ್ರೆ ಎಲ್ಲೋ ಒಂದೊಂದು ಕಮೆಂಟ್ಸ್ಗೆ ರಿಪ್ಲೈ ಕೊಡಕ್ಕಂತೀನಿ. ಸೊ ವಾಟ್ಸಪ್ನಾಗ ಜಾಸ್ತಿ ಎನ್ಕ್ವೈರೀಸ್ ಇರ್ತಾವೆ. ಸೊ ಹಂಗಾಗಿ ಅಲ್ಲೇ ರಿಪ್ಲೈ ಕೊಡೋಕೆ, ನಾ ವ್ಲಾಗ್ ಮಾಡೋಕೆ, ಎಡಿಟ್ ಮಾಡೋಕೆ ಅಲ್ಲೇ ಟೈಮ್ ಸರಿ ಹೋಗ್ಬಿಡುತ್ತೆ ನನಗೆ. ಸೊ ಹಂಗಾಗಿ ಈಗ ಹೆಚ್ಚಾಗಿ ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕೂ ಆಗವಲ್ದು. ಕ ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಹಾಕಕ್ಕಂತೀರಿ, ಯಾಕಕ್ಕ ರಿಪ್ಲೈನ ಕೊಡವಲ್ರಿ ಅಂತೇಳಿ. ಸೊ ಮೊದಲಿನ್ಗಿಂತ ಇವಾಗ ಮತ್ತಷ್ಟು ಬ್ಯುಸಿಯಾಗಿರೋದ್ರಿಂದ ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕಾಗವಲ್ದು. ಟೈಮ್ ಸಿಕ್ಕಾಗೆಲ್ಲ ಕಮೆಂಟ್ ನೋಟಿಫಿಕೇಷನ್ ಏನೋ ಬಂತು ಅಂತಂದ್ರೆ ನೋಡಿದಂದ್ರೆ ಅಲ್ಲಿಂದಲ್ಲೇ ರಿಪ್ಲೈ ಕೊಟ್ಟಿರ್ತೀನಿ. ಸೊ ಯಾವಾರ ಕಮೆಂಟ್ಗೆ ರಿಪ್ಲೈ ಕೊಟ್ಟಿಲ್ಲ ಅಂತಂದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಸೊ ಎಲ್ಲರಿಗೂ ಸಾರಿ. ಟೈಮ್ ಸಿಕ್ಕಾಗೆಲ್ಲ ರಿಪ್ಲೈ ಕೊಡೋಕೆ ಟ್ರೈ ಮಾಡ್ತೀನಂತ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಇವತ್ತು ಫ್ಯಾನ್ಸಿ ಸೀರೆಸ್ನು ನಿಮ್ಗೆ ಬ್ಲಾಗ್ನಾಗ ಶೇರ್ ಮಾಡೀನಿ ಅಂತಂದು ಹೇಳ್ಬೋದು. ಸೊ ಸಾಫ್ಟ್ ಅದಾವು material and silk saris, Gadwal Ilkal saris and Mysuru silk saris. So ಎಲ್ಲ ಮಿಕ್ಸು ಸ್ಯಾರಿ ಕಲೆಕ್ಷನ್ಸ್ನ ಶೇರ್ ಮಾಡ್ಕೊಂಡೇನಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗೈತಲ್ಲ ಅದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಫ್ರೀ ಶಿಪ್ಪಿಂಗ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಟ್ರಸ್ಟೆಡ್ ಪೇಜು, ಯಾವುದೇ ರೀತಿ ಮೋಸ ಇಲ್ಲ. ನನ್ನ ಮೇಲೆ ನಂಬಿಕೆ ಇಟ್ಟು ಸೀರೆನ ಬೈ ಮಾಡ್ಬೋದು. ನಿಮ್ಮ ಒಂದು ರೂಪಾಯಿಗೂ ಕೂಡ ನಾನು ಮೋಸ ಮಾಡೋಂಗಿಲ್ಲ. ಸೊ ಒಂದು ರೂಪಾಯಿ ಮೋಸ ಮಾಡಿದ್ರೆ ಅದ್ರ ಎರಡು ಪಟ್ಟು ಮೂರು ಪಟ್ಟು ನಮ್ಗೆ ಲಾಸ್ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ನನಗೆ ಯಾರಿಗೂ ಒಂದು ರೂಪಾಯಿನೂ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ, ಮೋಸ ಮಾಡುವಂಥಕ್ಕಿನೂ ಅಲ್ಲ ನಾನು. ಸೊ ನಂಬಿಕೆ ಇಟ್ಟು ಬೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಏನೆಲ್ಲ ಆಗುತ್ತಾ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಎರಡು ದಿನ ವ್ಲಾಗ್ ಹಾಕ್ತಿರೋದಕ್ಕೆ ಸ್ವಲ್ಪ ವ್ಯೂವರ್ಸ್ ಎಲ್ಲ ಕಮೆಂಟ್ ಹಾಕಕ್ಕಂತಿದ್ರಿ, ಯಾಕಕ್ಕ ವ್ಲಾಗ್ ಹಾಕಿಲ್ಲ ಅಂಥೇಳಿ. ಆ್ಯಂಡ್ ಇವಾಗಂಕ ಸೀರೆ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಫೋನ್ ನಂಬರ್ ಸಿಕ್ಕೈತಿ. ಸೊ ಸುಮಾರು ವ್ಯೂವರ್ಸ್ ಎಲ್ಲ ಫೋನ್ ಮಾಡಿನೂ ಕೇಳಕ್ಕಂತಿದ್ರಿ, ಯಾಕೆ ವ್ಲಾಗ್ ಹಾಕಿಲ್ಲಕ್ಕ ಎರಡು ದಿನ ಆಯಿತು ಅಂತೇಳಿ. ಮೆಸೇಜು ಎಲ್ಲ ಬರಕಂತಿದ್ದು. ಸೊ ಸಿಕ್ಕಾಪಟ್ಟೆ ನೋಡ್ರಿ, ಒಂದಿನ ಎರಡು ದಿನ ವ್ಲಾಗ್ ಹಾಕ್ದಿರೋದಕ್ಕೆ ಇಷ್ಟು ಜನ ನನ್ನ ವ್ಲಾಗ್ನ ಮಿಸ್ ಮಾಡ್ಕೊತಾರ. ಆ್ಯಂಡ್ ನಾನು ಅಷ್ಟೇ ನಿಮ್ಮನ್ನು ಹಂಗೆ ಮಿಸ್ ಮಾಡ್ಕೊತೀನಿ. ವ್ಲಾಗ್ ಅಯ್ಯೋ ಇವತ್ತು ವ್ಲಾಗ ಹಾಕಿಲ್ಲ, ಇವತ್ತು ವ್ಲಾಗ ಹಾಕಿಲ್ಲ, ವ್ಲಾಗ ಹಾಕೋಕ್ಕಾಗವಲ್ದು, ಎಲ್ಲರೂ ವೇಟ್ ಮಾಡ್ತಿರ್ತಾರ ಅಂತೇಳಿ. ಸೊ ನಾನು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಎರಡು ದಿನ ಗ್ಯಾಪ್ ಆಯಿತು ನೋಡ್ರಿ. ಸೊ ಈಗ ಮತ್ತೆ ಕಂಟಿನ್ಯೂ ವ್ಲಾಗ್ಸ್ ಬರ್ತಾವು. ಕಡೆದಾಗ ಕರೆಯಂಗಿಲ್ಲ, ಹಂಚ್ನಾಗ ಕರೆದು ಬಿಡ್ತೀನಿ.
ಹ್ಞೂ ಕಡೆನ ಕಡಾಯಿ ತೊಗೊಳಂಗಿಲ್ವ ನಾನು?
ಹಾಂ, ಹಂಚ್ನಾಗ ಅವ ಕಡೆ ಕಡೆದಾಗ
ನಾವು ಕಡಾಯಿ ಒಮ್ಮೆ ಇಟ್ಟೇ ಇಲ್ಲ ತಂಗಿ, ಏನು ಹೇಳೋಣ ಬರ ಆಯ್ತು ನಾಲ್ಕು. ಅಯ್ಯ ತೊಗೊಂಬಾರ ತಾಟು.
ಕಟ್ಟಬೇಕು, ಗಾಲಿ ಇಡಬೇಕು.
ಗಾಲಿಗೆ ಓಡ್ಸಾಕ.
ನಮ್ಮ ಸಣ್ಣ ಅದಾವ ಈಗ, ಮತ್ತೆ ಈಗ ಬಿಟ್ಟ. ಇವತ್ತು ಸುಮ್ಮನೆ ಅಲ್ಲಿ ಬೇ ನಾನು ಕರದು ಚರ ಇವತ್ತು ಸುಮ್ಮನೆ ವಸ್ತು ಮನ್ಯಾಗ ವಸ್ತು ಬರೀ ಸುಮಾರು ನಾವು ನಾನು.
ಕರೆಕ್ಟಾಗಿ ಅಡುಗೆ ಕೆಲಸ ಎಲ್ಲ ಮುಗೀತು. ಸೊ ಕಡುಬು ಮಾಡಿದ್ವಿ ನಾನು ಮತ್ತು ಅಮ್ಮ ಅಕ್ಕ ಮೂರು ಮಂದಿ ಕೂಡ್ಕೊಂಡು. ಸೊ ಅಷ್ಟರೊಳಗೆ ಅವ್ವ ಬಂದ್ಲು ನೋಡ್ರಿ, ಊರಾಗಿದ್ದ ಸ್ವಲ್ಪ ಲೇಟಾಗಿ ಬಂದ್ಲು ಅಂತಲೇ ಹೇಳ್ಬೋದು. ಸೊ ಚೆಂಡು ಹೂವು ತೊಗೊಂಬಂದಾರ ಮಾರ್ಕೆಟಿಂದ. ಎಲ್ಲ ಗಾಡಿಗಳಿಗೂ ಹೂವಿನ ಮಾಲೆ ಮಾಡಿ ಹಾಕ್ಬೇಕಲ್ಲ, ಸೊ ಚೆಂಡು ಹೂವಿನ ಮಾಲೆ ಮಾಡಕ್ಕಂತಾರ ಮತ್ತು ಬಾಗಿಲುಗಳಿಗೆ ಅದೆಲ್ಲ ಹಾಕಕ್ಕೆ. ಸೊ ನೋಡ್ತಾ ಇರ್ಬೋದು.
ಅಪ್ಪ
ಏ ಬೆಳಗಾದಾಗ ಇದನ್ನ ಇಟ್ಟಿದ್ರಲ್ಲ ನೋಡಿಲ್ಲ.
ಅವ ಅಪ್ಪ
ಇದೇನು ಗಾಡಿಗೆನ ಮನೆಗೆ ಬಗ್ಲಿಗೆ
ದಾರ ಕ- ಇದು ಒಂದು ಇದನ್ನ ಕಟ್ಬೇಕಾದ್ರೆ ಅದಕ್ಕೆ ತುದ್ಯಾಗ ಹಿಂಗ್ ಕಟ್ಟಿ ಹಿಂಗ್ ಬಿಡ್ಬೇಕು, ಹಿಂಗ ನಿಲ್ಲುತ್ತಾ ಇದು.
ಇದು ಕಟ್ಟಿಗೆ ಕಟ್ಟಿಗೆಗ
ಒಂದು ಮೊದಲು ಹೂವ ಕಟ್ಟಿ ಗಂಟು ಹಾಕ್ಬೇಕು ಫಸ್ಟ್.
ಏನ ಇಲ್ಲಿ ಹಾಕೊಂಡ್ ಕುಂತ ಸುಂದರ್ಲಿದ ಹೋಗ್ತೈತನ.
ಹುಕ್ಕೈತ್ ನೋ ಮಾಮ. ಹ್ಞೂ ಗಂಟಕ್ಕೆ ನಾ ಬೀಳುಲ್ಲ.
ಎರಡು ಸುತ್ತ ಹೊಡೆದ್ ಬಿಡು ಮಾಮ, ಎರಡು ಸುತ್ತ ಹಾಕ. ಹ್ಞೂ ಹೂವು ಸರ್ಸಿ.
ನೋಡು.
ಅಯ್ಯ ಬಿಟ್ಟು ಬಿಟ್ಟು ಆಗತ್ತ. ಹಾಂ ಹಂಗೆ ಈಚೆ ಕಡೆ ಭಾಳ ಹತ್ತೆತ್ತದು. ಈಚೆ ಕಡೆ ಹೋಗ ನೋಡಲ್ಲ ಎಷ್ಟು ಹತ್ತೆತ್ತ ಕುಂತಾವ
ಹೆಂಗಂಗ ಹಂಗಂಗ
ನೋಡ್ರಿ. ಹೊತ್ತು ಮುನುಗ್ತು, ಎಲ್ಲ ಕೋಳಿಗಳು ಒಂದ ಕಡೆ ಒಂದು ಹೆಂಗೆ ನಿಂತ ನೋಡ್ರಿ. ಈಗ ಬುಟ್ಟಿ ಒಳಗೆ ಮುಚ್ಚಬೇಕ್ರಿ ಅವನ್ನ ಈಗ. ಬಿಡು, ಓಡಕವು ಓಡಕತ್ತ ಓಡಕತ್ತ. ಒಂದೊಂದು ಹಿಡಿದು ಮುಚ್ಬೇಕನ ಅವನ್ನ.
ಅಷ್ಟು ಬರ್ತಾವ.
ಏನು ಲೋ ಮತ್ ಗೋಣಿನ ಮ್ಯಾಗ ಎದ್ರ ಮ್ಯಾಗರ ಇಟ್ಟಿ ಮತ್ತ.
ಎಷ್ಟ್ ಮುಚ್ಚಿದಪ್ಪ? ಬಾ ಬಾ, ಈ ತಗೊಳ್ಳಿ.
ಒಂದಿಷ್ಟ ಅದ ನೋಡುವ.
ಹೊಸದವನ ಇಲ್ಲಿ ನೋಡ್ರಿ. ಏ ಮತ್ ದನ್ ಕಾಲಾಗ ತುಳ್ದಿತ್ತು ದನ. ನಿನ್ನಿಂದ ಒಂದ್ ಐತ್ ನೋಡಕ್ಕ, ಅಲ್ಲೊಂದ್ ಓಡಾಡಕತೈತಿ ಇನ್ನ. ಲಾವ್
ಎಷ್ಟ್
ಯವ್ವ ಓಡಾಡ್ತ ಲೋ ದನ ದನದ ಕಲ್ಲಾಗ ಓಡಾಡಿಸ್ತಿಲ್ಲ ನೀನು. ಎರಡ್ ಪುಟ್ಟೆ ಮುಚ್ಚಿರ್ತೀರ ಯಾಕ?
ಅದು ದೊಡ್ಡದು, ಇದು ಸಣ್ಣ.
ಐತಿ ದೊಡ್ಡ.
ಏ ಹೊಸದನ ಇಲ್ಲಿ ನೋಡ್ರಿ ಮತ್ತ.
ಅದ.
ಸರಿ, ಅನ್ನ ಕೈ ಕೊಡ್ತೇನೆ.
ಏಯ್ ಮತ್ತೆ ಇದು
ಗಟ್ಟಿ ಗಿಡ್ಕೊ.
ತೊಂಡ್ಲ ಕಟ್ಟಕ್ಕಿಲ್ಲ.
ತೊಂಡ್ಲ ಕಟ್ಟಿಲ್ಲ, ಹಂಗ ಕಟ್ರಿ.
ಮತ್ತೆ ಮೂರು ಮೂರು ಜೋಡಿಸ್ಕೊಡ್ತೀವ.
ಇವನ್ನ
ಅದ ಇನ್ನೊಂದು ಪೊಲೀಸ್ ಕೊಡ.
ಅರ್ವಿನ್ ಉಳ್ಳಾಗಡ್ಡಿ ತಿನ್ಬೇಡ ನೀನು. ಉಳ್ಳಾಗಡ್ಡಿ ತಪ್ಲ ಅಷ್ಟ ತಿನ್ನು, ತಿನ್ಬೇಡವ ಉಳ್ಳಾಗಡ್ಡಿ ಸಣ್ಣಾರ ತಿನ್ಬಾರ್ದು.
ಹ್ಮ್ ನಮ್ ಕಡೆ ಐತಿ ಇಲ್ಲೇ. ಹ್ಮ್
ನಾಳೆ ದಪ್ಪ ಆಗತ್ತೆ.
ಯಾರು ನೋಡ್ರಿ ನೋಡ್ರಿ ಒಪ್ಪತ್ತದಾರ ಸುಮಾರು ತಿನ್ನಕತ್ತಾರ.
ಪೂರಾ ಚೀಲನ ಖಾಲಿ ಆತು.
ಕತ್ತಮ್ಮ ಅದು ಸುಮಾರು ಎಲ್ಲ. ಮತ್ತು ನೀ ಏನು ನೋಡ್ತೀಯ? ಮತ್ತು ತಂದೆ ಅಲ್ಲ ಅಲ್ಲನ
ಹಿಂಗಾರ ತೋ
ನೋಡ್ರಿ. ನಾಳೆ ಪಾಂಡ್ರವ್ ನೆಡಕ್ಕೆ ಈಗ ನಮ್ಮವ್ವ ಅವಕ್ಕೇನಂತಾರ ಬೇ
ಉತ್ತರಾಣಿ ಕಡ್ದೇವು.
ಉತ್ತರಾಣಿ ಕಡ್ಡಿ ತೊಗೊಂಬಂದಾಳ ಬರೋ ಮುಂದಾಗಲ್ಲೇ.
ಏನು ಗೌಡ್ರಿ ಪಾಂಡ್ರಂತ ಅಂತಾನೆ ಇದ್ರಾಗ ಹಿಡ್ಕೊ ಹಿಂಗೆ ಹಿಂಗೆ ಹಿಡ್ಕೊಂಡು ನೋಡು ಪಾಂಡ್ರಂಗ ಅಂತ ಮಾಡಿ ಹಿಂಗೆ ತೆರ್ಕೊಂಡ್ಬಿಡ್ತಿದ್ದ, ಕೈ ದೂಟು ಹತ್ತಿದ್ವು ಅವು.
ದನಕ್ಕೆ ಹೋದಾಗ.
ಹಾಂ ಹಾಂ ಹಾಂ
ಅವು ಮುಳ್ಳು ಮುಳ್ಳು ಅದಾವನು.
ಹ್ಞೂ ತ ಜಂಪರ್.
ಭಾಳ ದೊಡ್ಡದಾಕತಿ.
ಇಲ್ಲ ಅಮ್ಮ, ನೋಡು
ಹ್ಞೂ ಹ್ಞೂ ಹ್ಞೂ
ನೋಡಮ್ಮ, ಹಂಗಲ್ಲ ಹೆಂಗ ಹಂಗ
ಹ್ಞೂ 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 ಯಾ ಹೊಳ್ಸದ್ನ ಆಚೆ ಕಡೆ. ಹ್ಞೂ ಹೊಳ್ಸಿತ್ತ.
ಹ್ಞೂ ಹಂಗಾಳ.
ಹ್ಞೂ ಹಂಗೆ.
ಅದು ಡೋರಿಗೆ ಅರ್ಧ ಆಗತ್ತ ಭಾಳ.
ಹ್ಞೂ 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 ಹಂಗೆ ಹೊಳ್ಸು. ಹ್ಞೂ ಹ್ಞೂ ಯಪ್ಪ. ಹ್ಞೂ ಹ್ಞೂ
ನೆನಪ ಆಡ್ಬಿಡ್ತೀವಿ. ಹ್ಞೂ
ಹ್ಞೂ ಹ್ಞೂ ಹಂಗೆ ಹೊಳ್ಸು.
ಇಲ್ಲ ಅಲ್ಲಿ
ಇಲ್ಲ. ಹ್ಞೂ
ಅದಕ್ಕೆ ಅಲ್ಲಿಗೆ ಹಾಕಿದ್ದೆ.
ಹ್ಞೂ ಮಾಡಿ ನೋಡು.
ಹ್ಞೂ ಬಿಡು. ಹ್ಞೂ
ಹ್ಞೂ ಒತ್ಲೇನು ಕೆಂಪ
ಎರಡು ಸೀರೆ ಎರಡು ಸೀರಿಗೆ
ಹಾಂ
ಕೆಂಪ ಒತ್ಲೆ
ಮೂವತ್ತು ಕೆಂಪ.
ಎರಡು ಸೀರಿಗೆ
ಒತ್ಲೆ.
ಹ್ಞೂ ಜೋಡಿ ಮ್ಯಾಗನ ಇದ್ರಾಗ ಒಂದು ಲಕ್ಷ್ಮಿ ಉಡಿಸ್ತಾರನ, ಎರಡು ಲಕ್ಷ್ಮಿ ಉಡಿಸ್ತಾರ.
ಇದಕ್ಕೆ ಕೊಡ್ತಾರಂತ.
ಹಾಂ ಮಿಷನ್ಕ
ಇವು ಗಳಿಗೆ ಕುಂದ್ರಲಿವು.
ಜರ್ ಜರ್ ಬೀಳ್ತಾವ.
ಜಾ ಜರ್ ಜರ್ದ ಬೀಳ್ತಾವ. ಎಸ್ ಈಗ ನೋಡ್ರಿ, ಉಡಿ ತುಂಬು ಸಾಮಾನೆಲ್ಲ ರೆಡಿ ಮಾಡಕ್ಕಂತೀವಿ. ಈಗ ಮನ್ಯಾಗಿರೋ ಅಂತಹ ಎಲ್ಲ ದೇವ್ರಿಗೂ ಅಚ್ಚ ಕಡೆ ಮನೆ ಎರಡು ಮನೆ ಇರೋದ್ರಿಂದ ಸೊ ಆ ಮನೆ ಜಗಲಿಗೆ ಈ ಮನೆ ಜಗಲಿಗೆ ಎಲ್ಲ ಗಾಡಿಗಳಿಗೂ ಉಡಿ ತುಂಬ್ತಾರೆ. ಆ್ಯಂಡ್ ಮನ್ಯಾಗ ಐದು ಜನ ಮುತ್ತೈದೆರು ಕುಂದಿರ್ತೀವಲ್ಲ, ಸೊ ಇಷ್ಟೆಲ್ಲ ಉಡಿ ತುಂಬಕ್ಕೆ ಈಗ ರೆಡಿ ಮಾಡಕ್ಕಂತಾರ. ಬ್ಲೌಸ್ ಪೀಸ್ ಎಲ್ಲ ಕನ ಎಲ್ಲ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಲೇಟ್ ಆಯ್ತಂತ ನಾ ಹೇಳ್ಬೋದು, ಯಾಕಂತಂದ್ರೆ ಊರಾಗ ಒಂದು ಸ್ವಲ್ಪ ಯಾರೋ ತೀರ್ಕೊಂಡಿದ್ರು. ಸೊ ಹಂಗಾಗಿ ಮತ್ತೊಮ್ಮೆ ಮನ್ಯಾಗಿರೋರು ಎಲ್ಲರೂ ಜಳಕ ಮಾಡಬೇಕಾಯ್ತು ನೋಡ್ರಿ. ಮತ್ತೆಲ್ಲರಿಗೂ ನೀರು ಕಾಸಿ ಜಳಕ ಮಾಡಿ ಸೊ ಈಗ ಮತ್ತೆ ಎಲ್ಲ ಉಡಿ ತುಂಬಕ್ಕೆ ರೆಡಿ ಮಾಡಕ್ಕಂತೀವಿ. ಸೊ ಈಗ ಎಲ್ಲ ಗಾಡಿ ಪೂಜೆ ಮಾಡಕ್ಕೆ ಉಡಿ ತುಂಬಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಗಾಡಿ ಮುಂದೆಲ್ಲ ಈಗ ಕಳಸ ರೆಡಿ ಮಾಡಕ್ಕಂತ ನೋಡ್ರಿ ಅವ್ವ. ಈಗ ಐದು ಗಾಡಿ ಅದಾವು, ಐದು ಕಳಸ ರೆಡಿ ಮಾಡ್ಬೇಕು. ಈಗ ಐದು ಎರಡು ಗಾಡಿಗಷ್ಟ ಸೀರೆ ಉಡಿಸ್ತಾರ, ಸೀರೆ ಇಡ್ತಾರ. ಆ್ಯಂಡ್ ಇನ್ನೆಲ್ಲ ಉಳ್ಕೆದಕ್ಕೆ ಬ್ಲೌಸ್ ಪೀಸ್ ತುಂಬ್ತಾರೆ ನೋಡ್ರಿ. ಸೊ ಗಾಡಿಗಳಿಗೆ ನೋಡ್ರಿ, ನಮ್ಮ ರಾಮನೆಲ್ಲ ಫುಲ್ ಡೆಕೋರೇಷನ್ ಮಾಡೋಣ. ಫುಲ್ ಎರಡು ದಿನ ಜಾತ್ರೆ ಅಂತ ಹೇಳ್ಬೋದು.
ಹೊಳ್ಳಿ ಬೀಳಕತ್ತಿ.
ಏ ಸಾಕು ಬಾರೋ, ನೀ ಏನು ಇಡೀ ಗಾಡಿ ತುಂಬಾಸ್ತೀನ? ಸಾಕು ಬಾ.
ಗಾಡಿ ತುಂಬಾ ಚಲೋ.
ನೋಡು ಇಡೀ ಗಾಡಿಗೆನ ಇವತ್ತು ಬೆಳೆಯಕಂದ್ಬಿಟ್ಟಾನ.
ಮಮ್ಮಿ, ಇದನ್ನ ಅದ್ರ ಒಳಗಿಡ.
ಹ್ಞೂ ಹ್ಞೂ ಆಯ್ತಾ, ಐದು ಗಾಡಿ ತುಂಬಿದ್ರಿ.
ನೆಕ್ಸ್ಟ್ ಈಗ ನಾನು ಈಗ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದೆ ನೋಡ್ರಿ ಫ್ರೆಂಡ್ಸ್. ಏನು ಅಂತ ಪರ ಏನು ರೆಡಿ ಆಗಿಲ್ಲ, ಸಿಂಪಲ್ಲಾಗಿ ಜಸ್ಟ್ ಒಂದು ಸೀರೆ ಒಂದು ವೇರ್ ಮಾಡೀನಷ್ಟೆ. ಸೊ ಇದು ಆ್ಯಕ್ಚುಲಿ ತಂಗಿದು ಸೀರೆ, ಸಣ್ಣ ತಂಗಿನೂ ಉಟ್ಟಾಳ, ದೊಡ್ಡ ತಂಗಿನೂ ಉಟ್ಟಾಳ. ನಾನು ಒಬ್ಬಾಕಿ ಈ ಸೀರೆ ಉಟ್ಟಿರಲಿಲ್ಲ ನೋಡ್ರಿ. ಸೊ ಈ ದೀಪಾವಳಿ ಹಬ್ಬಕ್ಕೆ ನಾನು ಉಟ್ಕೊಂಡ್ಬಿಟ್ಟೆ. ಸೊ ಹೆಂಗೆ ಕಾಣಕತ್ತೀನಿ ಅಂತಂದು ಹೇಳ್ರಿ. ಸಿಂಪಲ್ಲಾಗಿ ಏನು ಜ್ಯುವೆಲ್ರಿನೂ ಏನು ವೇರ್ ಮಾಡಿಲ್ಲ ನಾನು. ಇಲ್ಲೇ ಮನ್ಯಾಗೆಲ್ಲ ಉಡಿ ತುಂಬಿಕೊಂಡು ಒಂದು ಅರ್ಧ ತಾಸಾಗಿಂದ ಮತ್ತು ಬಿಚ್ಚಿಡೋದು ಅಂಥೇಳಿ. ಸೊ ಏನು ರೆಡಿ ಆಗಲಿಲ್ಲ ಅಂತ ಪರ. ಸೊ ಯಾರೂ ರೆಡಿ ಆಗಿಲ್ಲ, ನಾನೇ ಇಷ್ಟ ರೆಡಿ ಆಗಿದ್ದು. ಆ್ಯಕ್ಚುಲಿ ರೆಡಿ ಆಗೋಕ್ಕೂ ಇಂಟ್ರೆಸ್ಟೇ ಇರೋಂಗಿಲ್ಲ. ಎಲ್ಲರೂ ಹಿಂಗೆ ರೆಡಿ ಆದ್ರೆ ಸೊ ನಮಗೂ ಹಿಂಗೆ ರೆಡಿ ಆಗಕ್ಕೆ ಇಂಟ್ರೆಸ್ಟ್ ಬರ್ತೈತಿ. ನಾವು ಒಬ್ಬರಲ್ಲ ಏನು ಇಲ್ಲಿ ಮನ್ಯಾಗಲ್ಲ ಅಂಥೇಳಿ. ಸೊ ಈ ರೀತಿ ಲೇಜಿ ನೋಡ್ರಿ. ಸೊ ಮೊದಲು ಎಲ್ಲರೂ ದೀಪಾವಳಿ ಹಬ್ಬ ಅಂತಂದ್ರೆ ಫುಲ್ಲು ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ರೆಡಿಯಾಗಿ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ದೀಪಾವಳಿ ಹಬ್ಬ. ಸೊ ನಮ್ಮ ಮನ್ಯಾಗ ಹಿಂಗೆ ನೋಡ್ರಿ, ಗಡಿ ಬಿಡಿ ಗಡಿ ಬಿಡಿ ಅಷ್ಟು ಕಷ್ಟ ರೆಡಿಯಾಗಿ ಮೇನ್ ಮೇನ್ ಇಂಪಾರ್ಟೆಂಟ್ ಏನಿರುತ್ತಲ್ಲ ಸೊ ಅದನ್ನ ಅಷ್ಟ ಮಾಡಿ ದೀಪಾವಳಿ ಹಬ್ಬ ಮಾಡಿ ಮುಗಿಸ್ಬಿಡ್ತೀವಿ. ಹಳ್ಳಿ ಕಡೆ ಹೆಚ್ಚಾನ ಹೆಚ್ಚು ದೀಪಾವಳಿ ಹಬ್ಬ ಯಾವ ರೀತಿ ಇರುತ್ತೆ ಅಂತಂದ್ರೆ ಮೇನು ಹಬ್ಬದ ಅಡುಗೆ ಆ್ಯಂಡ್ ಹಬ್ಬದ ಅಡುಗೆಗೆ ಮತ್ತು ಪೂಜೆಗೆ ಬೇಕಾಗಿರುವಂಥ ಸಣ್ಣ ಪುಟ್ಟ ಶಾಪಿಂಗ್ ಇರುತ್ತೆ. ಅದು ಹೂವಿನ ಮಾಲೆ, ತರಕಾರಿ, ಉಡಿ ತುಂಬಕ್ಕೆ ದೇವ್ರ ಸಾಮಾನು, ಹೂವು. ಸೊ ಇದಿಷ್ಟು ಶಾಪಿಂಗು ತೊಗೊಂಬಂದು ದೇವ್ರಿಗೆ ಉಡಿ ತುಂಬೋದು, ಮುತ್ತೈದೆಯರು ನೀಡೋದು, ಸೊ ಅಡುಗೆ ಮಾಡೋದು, ಇಷ್ಟ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಸೊ ಗಾಡಿ ಇದ್ದು ಅಂದ್ರೆ ಗಾಡಿ ಪೂಜೆ ಮಾಡಿ ಸೊ ಇಷ್ಟು ಮಾಡಿ ಮುಗಿಸ್ಬಿಡ್ತಾರೆ ನೋಡ್ರಿ. ರೆಡಿ ಆಗಬೇಕು ಹಂಗೆ ಅದಕ್ಕೆಲ್ಲ ಅಷ್ಟು ಇಂಪಾರ್ಟೆನ್ಸ್ ಕೊಡೋಂಗಿಲ್ಲ. ಸೊ ಇಷ್ಟು ಮಾಡೋರಾಗಣ ರಗಳ ರಗಡಾಗಿರ್ತೈತಿ ಇಡೀ ದಿನ. ಇನ್ನು ಸೀರೆ ಉಟ್ಕೊಂಡೆ, ರೆಡಿ ಆದ್ನೆ, ಮೇಕಪ್ ಆದ್ನೆ, ಇದಕ್ಕೆಲ್ಲ ಟೈಮ್ ಇರಂಗಿಲ್ಲ ನೋಡ್ರಿ. ಸೊ ಇಷ್ಟು ಸಿಂಪಲ್ ಅಂದ್ರೆ ಸಿಂಪಲ್ ಆಗಿರ್ತೈತಿ ಹಳ್ಳಿ ಕಡೆ ದೀಪಾವಳಿ ಹಬ್ಬ. ಸೊ ಈ ವ್ಲಾಗ್ನ ನೋಡ್ಬೋದು ನೀವೀಗ. ಎಲ್ಲ ಹಳ್ಳಿ ಒಳಗೂ ಇದೇ ರೀತಿ ದೀಪಾವಳಿ ಹಬ್ಬ ಮಾಡ್ತಾರ ಅಂತಂದು ಏನಿಲ್ಲ, ಇದಕ್ಕೂ ಇನ್ನೂ ಚೆನ್ನಾಗಿ ಮಾ ಮಾಡೋರು ಇರ್ತಾರೆ. ಇಡೀ ಫ್ಯಾಮ್ಲಿ ಎಲ್ಲರೂ ಸೇರಿ ಮಸ್ತ್ ಎಲ್ಲ ಎಂಜಾಯ್ ಮಾಡ್ತಾರೆ. ಹೊಸ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ಎಲ್ಲರೂ ಕೂಡಿ ಅಡುಗೆ ಮಾಡಿ ಮಸ್ತ್ ಪಟಾಕಿ ಎಲ್ಲ ಹೊಡ್ಕೊಂಡು ಮಸ್ತ್ ಮಾಡಿರ್ತಾರೆ. ಆ್ಯಕ್ಚುಲಿ ಪಟಾಕಿ ಎಲ್ಲ ಹೊಡಿಬಾರ್ದು, ಅಷ್ಟು ಒಳ್ಳೇದಲ್ಲ. ತೀರಾ ಓವರಾಗಿ ಪೊಲ್ಯೂಷನ್ ಆಗುವಷ್ಟು ಪಟಾಕಿ ಹೊಡಿಬಾರ್ದು. ಸಿಂಪಲ್ಲಾಗಿ ಮನುಷ್ಯಾಗ ಒಂದು ಎರಡು ಹಿಂಗೆ ಸುರ್ಸುರು ಬತ್ತಿ ಬರುತ್ತಲ್ಲ ಫ್ರೆಂಡ್ಸ್, ಸೊ ಅದು ಹಚ್ಚಿ ಅದನ್ನು ಹಚ್ಚಿದ್ರನ ದೀಪಾವಳಿಯ ಹಬ್ಬ ಅಂತ ಅನ್ಸ್ಕೊಳತ್ತೆ ಆ್ಯಕ್ಚುಲಿ. ಸೊ ನಮ್ಮ ಮನೆಯಂಕರ ಒಂದೇ ಒಂದು ಪಟಾಕಿನೂ ಹೊಡೆದಿಲ್ಲ. ಯಾವುದೋ ಒಂದು ವರ್ಷನೇ ಎರಡು ವರ್ಷ ಹೊಡೆದಿದ್ರು ಅನ್ಸುತ್ತೆ, ಅದು ಸಿಂಪಲ್ಲಾಗಿ ಅಷ್ಟೇ. ಸೊ ಈಗ ನೋಡ್ರಿ ಎಲ್ಲರಿಗೂ ಅವ್ವ ಉಡಿ ತುಂಬಿದ್ಲು. ಉಡಿ ತುಂಬಿಕೊಂಡು ಗಾಡಿಗೆಲ್ಲ ಆರತಿ ಬೆಳಗಿ ಆಚೆ ಕಡೆ ಮನೆಗೂ ಹೋಗಿ ಆರತಿ ಬೆಳ್ಕೊಂಡು ನಮಸ್ಕಾರ ಮಾಡಿಕೊಂಡು. ಸೊ ಈಗ ಐದು ಜನ ಮುತ್ತೈದೆಯರು ನಮ್ಮ ಮನ್ಯಾಗ ನಾವ ಆಗಿರೋದ್ರಿಂದ ಸೊ ಮೊದಲು ಮುತ್ತೈದೆಯರಿಗೆ ಈಗ ಊಟಕ್ಕೆ ನೀಡ್ತಾರೆ. ನಾವೆಲ್ಲ ಉಂಡಿಂದ ನೆಕ್ಸ್ಟ್ ಉಳಿದರ ಮನೆಯವರೆಲ್ಲರೂ ಉಣ್ತಾರೆ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ. ವೆರಿ ಸಿಂಪಲ್ ಆಗಿತ್ತು. ಸೊ ನಮ್ಮ ಮನೇಲಿ ಹಸ್ಬೆಂಡ್ ಮನೇಲಿ ದೀಪಾವಳಿ ಹಬ್ಬ ಈ ರೀತಿಯಾಗಿತ್ತು ನೋಡ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಏನು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ನೀವೆಲ್ಲ ಯಾವ ರೀತಿಯಾಗಿ ಆಚರಿಸಿದ್ರಿ ಅನ್ನೋದನ್ನು ಹೇಳ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ.